ಒಟ್ಟಾರೆ overall ninety three point four eight percent progress ಆಗಿದೆ ಸರ್. ಆ, ಜಿಲ್ಲಾ ವಲಯದಲ್ಲಿ ninety two point seven five, ರಾಜ್ಯ ವಲಯದಲ್ಲಿ ಏಯ್ಟಿ ನೈನ್ ಪಾಯಿಂಟ್ ನೈನ್. ಈಗ ನಾವು ಒಂದೊಂದಾಗಿ department wise sir, your permission. To begin with, ಕೃಷಿ ಇಲಾಖೆ. ಕೃಷಿ ಇಲಾಖೆಗೆ ರಾಜ್ಯ ವಲಯ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಅಡಿಷನಲ್ ಫಂಡ್ಸು ಬಂದಿತ್ತು ಸರ್. ಅದನ್ನು ಒಂದು ಫಾರ್ಟಿ ಫಾರ್ಟಿ ಒನ್ ಲ್ಯಾಕ್ಸ್ ಅಷ್ಟು ಬಂದಿತ್ತು. ಅಡಿಷನಲ್ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ. ಆ, ಕಿರಣ್ ಕುಮಾರ್, ಎಕ್ಸ್ಪ್ಲೈನ್ ಮಾಡಿ.
ಎಸ್ ಮೇಡಮ್. ನಮಗೆ ಸ್ಟೇಟ್ ಲೆವೆಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರೋಗ್ರೆಸ್ ಆಗಿದೆ. ಈಗ ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮಲ್ಲಿ ಏನಾಯಿತು madam, last percent progress.
Last ವಾರದಲ್ಲಿ ರಿಲೀಸ್ ಆಗಿದೆ ಎಷ್ಟು ಸೆಂಟ್ರಲ್ ಗೌರ್ಮೆಂಟ್?
ತರ್ಟಿಯತ್ತಲ್ಲಿ ನಮಗೆ nearly one lakh sixty thousand release ಆಯ್ತು ಮೇಡಮ್. ಎನ್ ಎಫ್ ಎಸ್ ಎಮ್ ಅಲ್ಲಿ ಒಂದು ಏಯ್ಟಿ ಏಯ್ಟಿ ಲ್ಯಾಕ್ಸ್ ಕ್ರೆಡಿಟ್ ಮಾಡಿ ಇವಾಗ ಕೊಡ್ತೀವಿ.
ಇವಾಗ ಕೊಟ್ಟಿದ್ದು.
Yes madam.
ಇದು ಅಡಿಷನಲ್ ಆಗಿ ಬರುತ್ತಾ ಬಜೆಟು ಅಥವಾ ಈ ವರ್ಷದ ಬಜೆಟಲ್ಲಿ ಸೇರುತ್ತಾ?
ಇದು ಅಡಿಷನಲ್. ಲಾಸ್ಟ್ ಇಯರ್ ಒಂದೊಂದು ಇದು ಘಟಕದ ವೆಚ್ಚ ಜಾಸ್ತಿ ಇರುತ್ತೆ ಮೇಡಮ್. ಈಗ ಫಾರ್ ಎಕ್ಸಾಂಪಲ್ ನಾವೀಗ ಹೈಟೆಕ್ ಎಕ್ವಿಪ್ಮೆಂಟ್ಸ್ ತೊಗೊಂಡ್ರೆ small sprayers five thousand subsidy ಇರುತ್ತೆ. ಅದೇ ರೋಟೋವೇಟರ್ ನೈಂಟಿ ತೌಸಂಡ್ ಇರುತ್ತೆ ಸರ್. ಈಗ ನೈಂಟಿ ತೌಸಂಡ್ ಬೆನಿಫಿಷರಿ ಜಾಸ್ತಿ ಬಂದಾಗ ನಮಗೆ ಸ್ವಲ್ಪ ಟಾರ್ಗೆಟ್ ನಾವು ಆಲ್ಮೋಸ್ಟ್ ಬಟ್ ಎಸ್ ಸರ್.
ಇಲ್ಲ, ಒಂದು ನಿಮಿಷ ಕೇಳಿ. ಫಿಸಿಕಲ್ ಅಚೀವ್ಮೆಂಟ್ ಅಂತ ಹೇಳಿದ್ಮೇಲೆ ಕೊಡ್ತಿದ್ರಿ ಇದರಲ್ಲಿ?
ಸರ್, ಅದರಲ್ಲಿ ಮೇಜರ್ ಆಗಿ ಸೀಡ್ಸ್ ನಾವು ಕೊಡ್ತೀವಿ sir. Nearly forty five thousand three hundred eighteen ಫಾರ್ಮರ್ಸಿಗೆ ನಾವು ಸೀಡ್ಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಸರ್.
ಓಕೆ.
ಮೇಜರ್ ಖರೀಫ್ ಎರಡು ನೂರ ಹತ್ತು sir.
Forty eight thousand nine hundred ಏನಿದೆ ನಿಮ್ಮ ಟಾರ್ಗೆಟ್?
Yes sir.
So ಈ ಟಾರ್ಗೆಟ್ನಲ್ಲಿ out of which you are trying to say you achieve eighty seven percent?
ಇಲ್ಲ sir, state sector hundred percent ಆಗಿದೆ ಸರ್.
ಅಲ್ಲ, ಅಕಾರ್ಡಿಂಗ್ ಟು you
ಇರೋದ್ರಿಂದ ಅಷ್ಟು ಉಳ್ಕೊಳ್ಳೋದು ಸರ್. ಇವಾಗ ಅದನ್ನು ಅಚೀವ್ ಮಾಡ್ತಾರೆ
ಯಾಕೆ ಬಂದಿಲ್ಲ ಸರ್? ಸೆಂಟ್ರಲ್ ಅನುದಾನ ಯಾಕೆ ಬಂದಿಲ್ಲ?
ಸರ್. ಲಾಸ್ಟ್ ಕ್ವಾರ್ಟರ್ ರಿಲೀಸ್ ಆಯ್ತು ಸರ್. ಅದು ಥರ್ಟಿ ರಿಲೀಸ್ ಆಯ್ತು ಅದು.
ಹ್ಮ್ ಅಲ್ರಿ, ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸ್ಯಾಂಪ್ಲಿಂಗ್ ಗ್ರೋ ಮಾಡಿದ್ರ?
ಹೌದು ಸರ್.
ಎಲ್ಲಿಂದ ಗ್ರೋ ಮಾಡಿದ್ರೆ ಅದು? ದುಡ್ಡು ಯಾರು ಕೊಟ್ಟರು ಅದಕ್ಕೆ?
ದುಡ್ಡು ಸರ್, ಇದು ಆರ್ ಸಿ ಸ್ಕೀಮಲ್ಲಿ ಬರುತ್ತೆ ಸರ್. ಆರ್ ಕೇಂದ್ರ ಸರ್ಕಾರ.
ಯಾವ್ದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ? ಕೇಂದ್ರ ಸರ್ಕಾರ ದುಡ್ಡು ಬಂತು.
ಹೌದು.
ಎಷ್ಟು ಬಂತು ನಿಮಗೆ ದುಡ್ಡು?
Ninety three point one four lakhs ಬಂತು sir total.
ಹಾ?
Ninety three point one four lakhs.
But according to ಇನ್ನ ಬಂದಿಲ್ಲ ಅಂತ ಅರ್ಥ ಐತಲ್ಲ ಇದರಲ್ಲಿ.
ಒಂದು ಸರ್, ಬಂದಿದ್ರಲ್ಲಿ ನಾವು fifty three point two eight expenditure ಮಾಡಿದ್ವಿ ಸರ್. ಉಳಿದಿದ್ದು ವಾಪಸ್ ಅವರು.